ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education G K ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ಸ್ಥಾಪನೆಯಾದ ಪ್ರಮುಖ ಕೈಗಾರಿಕೆಗಳು. ಭಾರತದ ಮೊಟ್ಟಮೊದಲ ಹತ್ತಿ ಗಿರಣಿ ಸ್ಥಾಪಿಸಲ್ಪಟ್ಟಿದ್ದು ಹದಿನೆಂಟುನೂರ ಹದಿನೆಂಟು ಕೋಲ್ಕತ್ತಾದ ಬಳಿ. ಭಾರತದ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪಿಸಿದ್ದು ಹದಿನೆಂಟುನೂರ ಎಪ್ಪತ್ನಾಲ್ಕು ಪಶ್ಚಿಮ ಬಂಗಾಳದ ಕುಲ್ತಿಯಲ್ಲಿ. ಭಾರತದ ಮೊದಲ ಸಿಮೆಂಟ್ ತಯಾರಿಕಾ ಘಟಕ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಚೆನ್ನೈ ಸಮೀಪದ ರಾಣಿಪೇಟ್ನಲ್ಲಿ ಸ್ಥಾಪಿಸಲಾಯಿತು. ಭಾರತದ ಯಶಸ್ವಿ ಸಿಮೆಂಟ್ ಉತ್ಪಾದನಾ ಘಟಕ ಗುಜರಾತಿನ ಪೋರ್ಬಂದರ್ ಸಿಮೆಂಟ್ ಘಟಕ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಸ್ಥಾಪಿಸಲ್ಪಟ್ಟಿತು. ಭಾರತದ ಮೊದಲ ಸೆಣಬಿನ ಕೈಗಾರಿಕೆ ಪಶ್ಚಿಮ ಬಂಗಾಳದ ರಿಶ್ರಾದಲ್ಲಿ ಸ್ಥಾಪಿಸಲ್ಪ ಸ್ಥಾಪಿಸಲ್ಪಟ್ಟಿತು. ಭಾರತದ ಯಶಸ್ವಿ ಕಾಗದ ಕೈಗಾರಿಕೆ ಕೋಲ್ಕತ್ತಾ ಸಮೀಪದ ಬಾಲಿಯಲ್ಲಿ ಸ್ಥಾಪನೆಯಾಯಿತು ಹದಿನೆಂಟುನೂರ ಎಪ್ಪತ್ತರಲ್ಲಿ. ನ್ಯೂಸ್ ಪ್ರಿಂಟ್ ಪೇಪರ್ ಉತ್ಪಾದನಾ ಕೈಗಾರಿಕೆ ನೇಪಾನಗರದಲ್ಲಿ ಸ್ಥಾಪಿಸಲಾಯಿತು. ಭಾರತದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಇರುವ ನಗರ ಗೋರಖ್ಪುರ. ಭಾರತದ ಜಾವಾ ಎಂದು ಕರೆಯಲ್ಪಡುವ ನಗರ ಗೋರಖ್ಪುರ. ಧನ್ಯವಾದಗಳು. ಇನ್ನಷ್ಟು ಮಾಹಿತಿಯನ್ನು ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.